ಎಲ್ರಿಗೂ ನಮಸ್ಕಾರ. ನನ್ನ ದೇವರ ಮಗ ಮತ್ತು ಪಾಂಡುರಂಗ ವಿಠ್ಠಲ ಬಗ್ಗೆ ತಮಗೆಲ್ಲ ತಿಳಿಸಿದ್ದೀನಿ. ನನ್ನ ಮೂರನೇ ಚಿತ್ರ ನಾನು ಒಂದು ಒಳ್ಳೆಯ ಅದ್ಭುತವಾದಂಥ ಕಲಾವಿದನಿಟ್ಕೊಂಡು, ಒಂದು ದೊಡ್ಡ ಕಲಾವಿದನಿಟ್ಕೊಂಡು ಸ್ಟಾರ್ಟ್ ಮಾಡಬೇಕು ಅಂತ ಹೊರಟು. ನನಗೆ ಡೇಟ್ಸ್ದು ಸಮಸ್ಯೆ ಆಗಿತ್ತು. ಯಾಕೆಂದರೆ ಇಮ್ಮಿಡಿಯೇಟಾಗಿ ಸಿನಿಮಾ ಸ್ಟಾರ್ಟ್ ಮಾಡಬೇಕು. ಸಿನಿಮಾ ಸ್ಟಾರ್ಟ್ ಮಾಡಬೇಕಂದ್ರೆ ಕತೆ ಬೇಕು. ಯಾರು ಹೀರೋ ಅಂತ ಗೊತ್ತಾಗದೆ ನಾನು ಕತೆ ಮಾಡಿ ಆ ಹೀರೋಗೆ ಸೆಟ್ ಆಗಲಿಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತೆ. ಸೊ ಹಿಂಗಾಗಿ ನಾವು ಮತ್ತು ಪ್ರವೀಣ್ ಅವರು ಇಮ್ಮಿಡಿಯೇಟಾಗಿ ನಾವೊಂದು ನಮ್ಮ ಸಂಪತ್ ಅವ್ರನ್ನ ಭೇಟಿ ಮಾಡಿದೆ. ಕಾಮಾಕ್ಷಿ ಪಾಳ್ಯ ಸಂಪತ್ತು ಅಂದರೆ ಸ್ವಲ್ಪ ಈ ಚಿತ್ರದಲ್ಲಿ ಎಲ್ಲ ಇರೋಂಥ ಎಲ್ಲ ಕಲಾವಿದ್ರನ್ನು ಅವರು ಚೆನ್ನಾಗಿ ಇಟ್ಕೊಂಡಿದ್ರು, ಚೆನ್ನಾಗಿ ಮಾತಾಡ್ತಾಯಿದ್ರು. ಸೊ ಅವ್ರ ಹತ್ರ ಹೋದರೆ ನಮಗೆ ದರ್ಶನ್ ಅವ್ರ ಡೇಟ್ ಸಿಗ್ಬೋದು, ಅವ್ರ ಜೊತೆಗೆ ಚೆನ್ನಾಗಿದ್ದರು. ಸೊ ದರ್ಶನ್ ಡೇಟ್ ಸಿಕ್ಕರೆ ಒಂದು ಒಳ್ಳೆ ಕತೆ ಮಾಡ್ಬೋದು ಅಂದ್ಕೊಂಡು ನಾವು ಸಂಪತ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವು. ಸಂಪತ್ ಅವರು ದರ್ಶನ್ನ ಕಾಂಟ್ಯಾಕ್ಟ್ ಮಾಡಿದ್ರು. ಬಟ್ ದರ್ಶನ್ ಆ ಟೈಮಲ್ಲಿ ತುಂಬ ಪೀಕಾಗಿ ಚೆನ್ನಾಗಿ ಹೋಗ್ತಾ ಇದ್ದಿದ್ದರಿಂದ ನಮಗೆ ಸಡನ್ನಾಗಿ ದರ್ಶನ್ ಕಾಲ್ ಶೀಟ್ ಸಿಗಲಿಲ್ಲ. ಸೊ ನಮಗೆ ಕೂತ್ಕೊಂಡು ಚರ್ಚೆ ಮಾಡ್ತಿದ್ದಾಗ ನಮಗೆ ಸಂಪತ್ ಅವ್ರು ಒಂದು ಅಂತಂದ್ರೆ, ಇಲ್ಲ ಇಲ್ಲ ಒಂದು ಕೆಲಸ ಮಾಡಿ, ಯಾಕೆ ನೀವು ತಿರ್ಗಾ ದರ್ಶನ್ಗೆ ಅಡ್ವಾನ್ಸ್ ಕೊಟ್ಟು ಮತ್ತೆ ಒಂದಿಷ್ಟು 1 year 1.5 years ಕಾಯಬೇಕು, ನಾನು ರವಿಚಂದ್ರನ್ ಹತ್ರ ಮಾತಾಡಿ ಹೆಂಗಾರು ಮಾಡಿ ನೆಕ್ಸ್ಟ್ ನಿಮಗೆ ಡೇಟ್ ಕೊಡಿಸ್ತೀನಿ, ಒಂದು ಸಿನಿಮಾ ಮಾಡಿಬಿಟ್ರೆ ಅಟ್ಲೀಸ್ಟು ನಿಮ್ಗೇನು ಲಾಸ್ ಆಗಿದೆಯಲ್ಲ ಅದನ್ನು ಒಂದು ಕವರ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಒಂದು ಮಾತನ್ನು ಹೇಳಿದ್ರು. ಆ ಮಾತನ್ನು ನಾವು ನಂಬಿ ನಾವು ಇಮ್ಮಿಡಿಯೇಟಾಗಿ ರವಿಚಂದ್ರನ್ ಅವ್ರ ಹತ್ರ ಮೈಸೂರಲ್ಲಿ ಶೂಟಿಂಗ್ ನಡೀತಾ ಇತ್ತು, ಸಂದೇಶ್ ನಾಗರಾಜ್ ಅವರ ಸಿನಿಮಾ. ಸೊ ಅಲ್ಲೇ ಹೋದು, ಅಲ್ಲೇ ಸಂದೇಶ್ ನಾಗರಾಜ್ ಅವರ ಹೋಟ್ಲಲ್ಲೇ ಸಿಕ್ಕಿದ್ರು. ಏನು ಮತ್ತೆ ಸಿನಿಮಾ ಅಂತಂದರು. ಇಲ್ಲೆಲ್ಲ ಇವ್ರಿಗೊಂದು ಕೆಲಸ ಮಾಡಿ ಸ್ಟ್ರೈಟ್ ಸಬ್ಜೆಕ್ಟ್ ಅಂದರೆ ತಿರ್ಗಾ ಕೂತ್ಕೊಂಡು ಕತೆ ಮಾಡಿ ಡಿಲೇ ಆಗ್ತದೆ, ಇವ್ರಿಗೆ ಅರ್ಜೆಂಟ್ ಇರೋದ್ರಿಂದ ಅದೊಂದು ರೀಮೇಕ್ನ ನೀವು ಯಾಕೆ ಮಾಡಬಾರ್ದು ಅನ್ನೋದು ಒಂದು ಆ ಕಾಲದಲ್ಲಿ ಬಂತು. ಸೊ ರೀಮೇಕ್ ಅಂದಾಗ ನಾವು ತುಂಬ ಚರ್ಚೆ ಮಾಡೋದು, ಯಾವ ಚಿತ್ರ ಮಾಡಿದ್ರೆ ನಮಗೆ ರವಿಚಂದ್ರನ್ಗೆ ಸೆಟ್ ಆಗುತ್ತೆ, ಸೊ ಅವರ ಒಂದು ಬಾಡಿ ಲ್ಯಾಂಗ್ವೇಜ್ಗೆ ಯಾವ್ದು ಸೂಪರ್ ಆಗುತ್ತೆ ಅಂತ ಕ್ಯಾಲ್ಕುಲೇಷನ್ ಹಾಕಿದಾಗ ಸಂತೋಷಮ್ ಅಂತೇಳಿ ಒಂದು ಸೂಪರ್ ಡೂಪರ್ ಹಿಟ್ಟಾಗಿತ್ತು ತೆಲುಗು. ಸೊ ಆ ಸಿನಿಮಾನ ನಾವು ರೀಮೇಕ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಬಟ್ ಬಡ್ಜೆಟ್ ಜಾಸ್ತಿ ಆಗುತ್ತೆ ಆ ಸಿನಿಮಾದಲ್ಲಿ. ಯಾಕಂತಂದರೆ ಹಲವಾರು ಕಲಾವಿದರಿದೆ, ಮದುವೆ ಸೀನ್ಸ್ಗಳಿದೆ, ಒಟ್ಟು ಕುಟುಂಬ ಸಮೇತ ಮಾಡುವಂಥ ಸಿನಿಮಾ. ಸೊ ಎಲ್ಲ ಕುಟುಂಬದಲ್ಲಿ ಬೇಕಂದಾಗ ನಮಗೆ ಕಲಾವಿದರುಗಳು ಜಾಸ್ತಿ ಆಗ್ತಾರೆ, ಬಡ್ಜೆಟ್ ಜಾಸ್ತಿ ಆಗುತ್ತೆ, ಸಾಂಗಲ್ಲಿ ರಿಚ್ನೆಸ್ ಬೇಕು. ಸೊ ಏನು ಮಾಡೋದು ಅನ್ನೋಂಥ ಅಂದಾಗ ಸಾಂಗ್ಸ್ ಎಲ್ಲ ನಮಗೆ ರೀಮೇಕಲ್ಲೇ ತುಂಬ ಚೆನ್ನಾಗಿ ಮಾಡಿದರು. ಸೊ ನಾವು ಆಯಿತು ಒಂದು ಈ ಸಬ್ಜೆಕ್ಟ್ನ ನಾವು ಯಾಕೆ ಮಾಡಬಾರ್ದು ಅಂತ ಒಂದು ಆಲೋಚನೆ ಮಾಡಿ ನಾವು ರವಿಚಂದ್ರನ್ಗೆ ಹೋಗಿ ಈ ಸಬ್ಜೆಕ್ಟ್ ಹೇಳಿದಾಗ ರವಿಚಂದ್ರನ್ ಅವರು ಇಷ್ಟೊಂದು ದೊಡ್ಡ ಸಿನಿಮಾ ಸಂತೋಷಮ್ನ ನೀವು ಮಾಡ್ತೀರಾ, ಯಾಕಂದರೆ ಅದು ತೆಲುಗುನಲ್ಲಿ ಸೂಪರ್ ಡೂಪರ್ ಹಿಟ್ಟಾಗಿದೆ, ನೀವು ಮಾಡ್ತೀರಾ ಅಂತ ಕೇಳಿದ್ರೆ, ಎಸ್ ನಾವು ಇದನ್ನು ಮಾಡ್ತೀವಿ ಸರ್, ನೀವು ಎಷ್ಟು ಡೇಟ್ ಕೊಟ್ಟರೆ ಅಂತ. ಸೊ ರವಿಚಂದ್ರನ್ ಅವರು ನಮಗೆ ಸ್ಟಾರ್ಟಿಂಗು ಆಯಿತು ಓಕೆ ಮಾಡ್ಕೊಂಬಿಡಿ ಅಂತ ಹೇಳಿದ್ರು. ಒಂದು 15 ದಿವಸ ಡೇಟು ಕೊಟ್ಟರು. ಒಂದು ರಾಕ್ಲೈನಲ್ಲಿ ಒಂದು ಅದ್ಭುತವಾದಂಥ ಒಂದು ಸೆಟ್ನ ನಿರ್ಮಿಸಿ ನಾವು ಒಟ್ಟಾರ ಕಾಂಬಿನೇಷನ್ಸ್ ಏನೇನು ಬರುತ್ತೆ ಆ ಮದುವೆ ಸೀನ್ಗೆ, ತಂದೆ ತಾಯಿ ಸೀನ್ಗಳು, ಮಾವನ ಸೀನು, ಸೊ ಇವ್ರ ಮಾವನ ಮನೆಗೆ ಬರ್ಬೇಕಾದ್ರೆ ಅವ್ರ ಮನೇಲಿರೋಂಥ ಕುಟುಂಬ ಎಷ್ಟು ಜನ ಇದ್ದರು. ಸೊ ಇದೊಂದು ಅದ್ಭುತವಾದಂಥ ಒಂದು ಎಪಿಸೋಡ್ನ ನಾವು 15 ದಿವಸ ಯಾವುದೇ ತೊಂದರೆ ಇಲ್ದಂಗೆ ನಾವು ಆ ಸಿನಿಮಾವನ್ನು ಮೊದಲನೇ ಶೆಡ್ಯೂಲು ನಾವು ಮುಗಿಸ್ತು. ಎರಡನೇ ಶೆಡ್ಯೂಲ್ ಸ್ಟಾರ್ಟ್ ಆಗಬೇಕಾದ್ರೆ ನಮಗೆ ಅಲ್ಲಿಂದನೇ ಆ ಪಿಕ್ಚರ್ದು ಒಂದೊಂದಕ್ಕೂ ಒಂದಕ್ಕೊಂದಕ್ಕೆ ಹೆಂಗೆ ಲಿಂಕ್ಗಳು ಸ್ಟಾರ್ಟ್ ಆಗುತ್ತೆ ಅಂದರೆ, ಎರಡನೇ ಶೆಡ್ಯೂಲು ನಾವು ಒಂದು ಮನೆ ಮಾಡಬೇಕಾಯ್ತು, ಅರಸೀಕೆರೆಗೆ ಹೋದೋ. ಸೊ ಅರಸೀಕೆರೆಯಿಂದ ಸಿಂಗಂದೂರು ಆಕೆ ನಮ್ಮ ಬೋಟ್ ಲಾಂಚಿಂಗಲ್ಲಿ ಶೂಟ್ ಮಾಡಬೇಕಾಯ್ತು, ಅಲ್ಲಿ ಶೂಟ್ ಮಾಡೋದು. ಸೊ ಹೀಗೆ ನಾವು ಮಾಡ್ಕೊಂಡು ಬಂದಾಗ ಆ ಸಿನಿಮಾಗೆ ಬಡ್ಜೆಟ್ಗಳು ಒಂದೊಂದಾಗಿ ಏರ್ತಾಯಿತ್ತು. ಯಾಕಂದರೆ ಕಾಮನ ಜೆಟ್ಮಲಾನಿ ಹೀರೋಯಿನ್ ಹಾಕ್ಕೊಂಡಿದ್ದು, ಇನ್ನೊಂದಿನೂ ನಮ್ಮ ಕೊತ್ವಾಲ್ ಜೆನಿಫರ್ ಕೊತ್ವಾಲ್ ಅವರು ಹೀರೋಯಿನ್ ಹಾಕ್ಕೊಂಡಿದ್ದು, ಶ್ರೀನಿವಾಸ ಮೂರ್ತಿ ಅವರು ಹಾಕ್ಕೊಂಡಿದ್ದು, ಚಿತ್ರಾ ಶೆಣೈ ಅವರು ಒಂದು ಕ್ಯಾರೆಕ್ಟ್ರಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ರು, ರಾಮಕೃಷ್ಣ ಅವರು, ವಿಜಯಕಾಶಿ ಅವರು, ಮತ್ತು ಇನ್ನು ಹಲವಾರು ಈ ಥರ ಮಾಡ್ಕೊಂಡಿದ್ದು. ಹೀರೋಯಿನ್ ಕ್ಯಾರೆಕ್ಟ್ರಲ್ಲಿ ಮಗನ ಕ್ಯಾರೆಕ್ಟ್ರ್ ಒಬ್ಬರು ಮಾಡಬೇಕಾಯಿತು. ಸೊ ಇದು ತುಂಬ ಒಂದು 30-40 ಜನ ಕ್ಯಾರೆಕ್ಟ್ರಿಂದ ಇರ್ತಕ್ಕಂಥ ಒಂದನ್ನು ಎಲ್ಲರನ್ನೂ ಕ್ಯಾರಿ ಮಾಡ್ಕೊಂಡು ಹೋಗ್ಬೇಕಾಯಿತು. ಈ ಸಂದರ್ಭದಲ್ಲಿ ನಮಗೆ ಒಂದು ಅರಸೀಕೆರೆ ಶೆಡ್ಯೂಲ್ನ ಮುಗಿಸ್ಬೇಕಾಯಿತು. ಅರಸೀಕೆರೆ ಶೆಡ್ಯೂಲ್ ಮುಗಿಸಿದ ತಕ್ಷಣ ನಾವು ಸಿಗಂದೂರು ಲಾಂಚದ್ದು ಕಾರ್ಯಕ್ರಮಗಳನ್ನ ಹಾಕ್ಕೊಂಡು, ಸೊ ಅಲ್ಲೂ ಕೂಡ ನಾವು ಯಶಸ್ವಿಯಾಗಿ ನಡೆಸ್ಕೊಂಡು ಆ ಸಿನಿಮಾವನ್ನು ಮುಗಿಸ್ಕೊಂಡು ಬಂದು. ಸೊ ನೆಕ್ಸ್ಟ್ ಶೆಡ್ಯೂಲ್ ಎಲ್ಲಿ ಮಾಡೋದು ಅಂದರೆ ಸ್ವಿಟ್ಜರ್ಲ್ಯಾಂಡ್ ಅಂತೇಳಿ, ಯಾಕಂದರೆ ಫಾರಿನ್ ಒಂದು ಶೂಟ್ ಮಾಡಬೇಕಾಯಿತು. ಒಂದು 15 ದಿವಸ ಶೆಡ್ಯೂಲ್ ಹಾಕಬೇಕಾಯ್ತು. ಯಾಕಂದರೆ 3 ಸಾಂಗ್ ಇತ್ತು. ಆ ಮೂರು ಸಾಂಗ್ನ ಯಾರನ್ನ ಹಾಕಬೇಕು ಅಂತಂದಾಗ ನಾವು ಚಿನ್ನಿ ಪ್ರಕಾಶ್ನ ಓಕೆ ಮಾಡೋದು. ಯಾಕಂದರೆ ನಮ್ಮ ಹಳೆ ಸಿನಿಮಾಗಳಲ್ಲೂ ಕೂಡ ಚಿನ್ನಿ ಪ್ರಕಾಶ್ ಅವರು ಕೆಲಸ ಮಾಡಿದರು. ಮೊದಲನೇದಾಗಿ ಅವ್ರಿಗೆ ನಮ್ಮ ಬೆಂಗಳೂರು ಹೆಂಗೋ, ಚೆನ್ನೈ ಹೆಂಗೋ, ಬಾಂಬೆ ಹೆಂಗೇನೋ ಅದೇ ರೀತಿ ಸ್ವಿಟ್ಜರ್ಲ್ಯಾಂಡ್ ಆಗ್ಬಿಟ್ಟಿತ್ತು. ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಹೋದರೆ ಏನೇನು, ಎಲ್ಲೆಲ್ಲಿ ಏನೇನಿದೆ, ಹೆಂಗೆ ಹೆಂಗೆ ಶೂಟ್ ಮಾಡ್ಬೋದು ಅನ್ನೋದು ಪ್ರತಿಯೊಂದು ವಿಷಯನೂ ಕೂಡ ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಸೊ ಅಲ್ಲಿ ಒಂದು ಕೋಆರ್ಡಿನೇಟರ್ನ ಇಟ್ಕೊಂಡು ಪ್ರತಿಯೊಂದು ವಿಷಯನೂ ನಾವು ರೆಡಿ ಮಾಡಿ ಇಲ್ಲಿಂದ ಫ್ಲೈಟ್ ಟಿಕೆಟ್ ಹಾಕ್ಕೊಳ್ಳೋಕ್ಕೆ ಶುರು ಮಾಡಿದ್ರು. ನಮಗೊಬ್ಬ ಒಬ್ಬರು ಮುಂದೆ ಬಂದು ನಾವು ಫ್ಲೈಟ್ ಟಿಕೆಟ್ ಮಾಡ್ಕೊಬಿಡ್ತೀವಿ, ಒಂದು ಬಡ್ಜೆಟ್ ಹಾಕಿ ಕೊಟ್ಟಿದ್ದು ರೇಟೇ ಬೇರೆ ಆಗಿತ್ತು. ಫ್ಲೈಟ್ ಟಿಕೆಟ್ಗಳು ಕನ್ಫರ್ಮೇಷನ್ ಮಾಡ್ತಾ ಮಾಡ್ತಾ ಒಂದೊಂದು ಫ್ಲೈಟ್ ಟಿಕೆಟು 36, 45, 54, 63, 72, ವಯಾ ಡೆಲ್ಲಿ, ವಯಾ ಬಾಂಬೆ, ಹೀಗೆ ಎಲ್ಲ ಡಿವೈಡ್ ಆಗೋಯ್ತು. ಹಿಂಗೆ ಡಿವೈಡ್ ಆದಾಗ ನಮ್ಮ ಬಡ್ಜೆಟ್ ಏನು ಅಂದ್ಕೊಂಡಿದ್ದೀವಿ ಅದಕ್ಕೆ ಡಬಲ್ ಆಗೋಯ್ತು. ಸೊ ಅಲ್ಲಿ ಹೋದರೆ ಸ್ವಿಟ್ಜರ್ಲ್ಯಾಂಡ್ ಕರೆನ್ಸಿ ನಿಮ್ಗೆ ಗೊತ್ತಿದೆ ಅದು ಎಷ್ಟು ಕಾಸ್ಟ್ಲಿ ಇದೆ. ಸೊ ಇಂಥ ಸಂದರ್ಭದಲ್ಲಿ ನಾವು ಆ ಡೇಟ್ ಮಿಸ್ಸೇ ಮಾಡೋಂಗಿಲ್ಲ, ಯಾಕಂದರೆ ಅದೆಲ್ಲರದ್ದು ಕಾಂಬಿನೇಷನ್ಸ್ ಇತ್ತು, ಎಲ್ಲ ಕಲಾವಿದ್ರನ್ನೂ ಕರ್ಕೊಂಡು ಹೋಗ್ಬೇಕಾಯ್ತು. ಒಂದು 30-80 ಜನಗಳ ಒಂದು ದೊಡ್ಡ ಒಂದು ಟೆಕ್ನಿಷಿಯನ್ ಕ್ರೂನೇ ತಗೊಂಡು ನಾವು ಇದಕ್ಕೆ ಹೋದವು, ಯಾವುದಕ್ಕೆ, ಸ್ವಿಟ್ಜರ್ಲ್ಯಾಂಡ್ಗೆ. ಜೊತೆಗೆ ನಮಗೆ ಹೈದರಾಬಾದಿಂದನೂ ಬರ್ಬೇಕು, ಯಾಕಂದರೆ ಶ್ರೀಕಾಂತ್ ಅವರು ಕೂಡ ನಮ್ಮ ಕ್ಲೋಸ್ ಫ್ರೆಂಡು, ಭಾಳ ಆತ್ಮೀಯರು. ಅವರು ಕೂಡ ಸೆಕೆಂಡ್ ಹೀರೋ ಆಗಿ ಆ ಪಿಕ್ಚರ್ಲಿ ಕೆಲಸ ಮಾಡಿದರು. ಫಸ್ಟ್ ಕನ್ನಡ ಸಿನಿಮಾವನ್ನು ಅವರು ಕನ್ನಡದಲ್ಲಿ ಮಾಡಿದ್ರು. ಯಾಕಂದರೆ ಕನ್ನಡದವರಾದರೂ ಕೂಡ ಅವರು ಕನ್ನಡದಲ್ಲಿ ಆ್ಯಕ್ಟ್ ಮಾಡಿರಲಿಲ್ಲ. ಆ ಪಿಕ್ಚರಿಂದ ನಮಗೆ ಶ್ರೀಕಾಂತ್ ಅವರು ಕೂಡ ನಮಗೆ ಆ ಪಿಕ್ಚರ್ಲಿ ಕೈ ಜೋಡಿಸಿದ್ರು. ಅವ್ರದ್ದು ಕ್ಯಾರೆಕ್ಟ್ರ್ ಇತ್ತು. ಸೊ ಹಂಗಾಗಿ ಅವರು ಕೂಡ ನಾವು ಕರ್ಕೊಂಡು, ನಾವು ಎಂಟೈರ್ ಟೀಮ್ನ ಕರ್ಕೊಂಡು ನಾವು ಸ್ವಿಟ್ಜರ್ಲ್ಯಾಂಡ್ಗೆ ಹೋದೆವು. ಅಲ್ಲಿ ನಾವು ಲ್ಯಾಂಡ್ ಆಗಿದ್ದು ಝೂರಿಚ್ ಏರ್ಪೋರ್ಟಲ್ಲಿ ಲ್ಯಾಂಡಾಗಿ, ಅಲ್ಲಿಂದ ಸುಮಾರು 110 ಕಿಲೋಮೀಟ್ರ್ ದೂರ ಇಂಥ ಇಂಟರ್ಲಾಕನ್ನಲ್ಲಿ ನಾವೆಲ್ಲರೂ ಹಾಲ್ಟಾಗಿ, ಅಲ್ಲಿ ತುಂಬ ಚಳಿ, ಆಮೇಲೆ ಆ ವೆದರ್ ನೀವು ಯಾವ ಟೈಮಲ್ಲಿ ಏನಾಗುತ್ತೆ ಗೊತ್ತಿರಲ್ಲ. 10 ನಿಮಿಷಕ್ಕೆ ಬಿಸಿಲು, 10 ನಿಮಿಷಕ್ಕೆ ಚಳಿ, 10 ನಿಮಿಷಕ್ಕೆ ಸ್ನೋಫಾಲು, ಇಲ್ಲ 10 ನಿಮಿಷಕ್ಕೆ ಜೋರಾಗಿ ಮಳೆ ಬೀಳ್ತಾ ಇರುತ್ತೆ. ಈ ಥರ ಒಂದು ಕ್ಲೈಮೇಟ್ ಇರೋಂಥ ಜಾಗ ಪ್ಲಸ್ ಅಲ್ಲಿ ಹೋಗಿದ ತಕ್ಷಣ ನಮಗೆ ಆ ವೆದರ್ಗೆ ಅಡ್ಜಸ್ಟ್ ಮಾಡ್ಕೋಬೇಕು, ಶೂಟಿಂಗ್ ಮಾಡಬೇಕು. ಅಂಥ ಸಂದರ್ಭದಲ್ಲಿ ನಾವು ಮೊದಲನೇದು ಹಾಕ್ಕೊಂಡು ಸೀನ್ ಮುಗಿಸ್ಕೊಂಬಿಡೋಣ, ಸೀನ್ ಮುಗಿಸಿದ ಮೇಲೆ ನಾವು ಸಾಂಗಿಗೆ ಹೋಗೋಣ ಅಂತಂದು ಅಲ್ಲಿಂದ ಚಿನ್ನಿ ಪ್ರಕಾಶ್ ಅವ್ರು ಬಂದರು, ರಾಧಾ ಅವ್ರು ಬಂದರು, ಅವರು ಶ್ರೀಮತಿಯವರು ಎಲ್ಲ ಒಟ್ಟಿಗೆ ಬಂದು ಒಂದು ಸಾಂಗ್ನ ನಾವು ಸ್ಟಾರ್ಟ್ ಮಾಡಿದ್ವು. ಒಳ್ಳೆ ಸಾಂಗ್, ಅದ್ಭುತವಾದಂಥ ಸಾಂಗು. ಆ ಸಾಂಗ್ನ ಇಡೀ ನಾವು ಬರ್ನು, ಇಂಟರ್ಲಾಕನ್ನು, ಸ್ಪಿನ್ ಅಂತೇಳಿ ಒಂದು ಊರು ಅಲ್ಲಿ ಮಾಡ್ದೋ. ಇನ್ನೊಂದು ಈ ಥರ ಹಲವಾರು ಅದ್ಭುತವಾದಂಥ ಲೊಕೇಶನ್ಗಳು ನಮಗೆ ಸ್ವಿಟ್ಜರ್ಲ್ಯಾಂಡಲ್ಲಿ ಸಿಕ್ತು. ಸೊ ಅಲ್ಲಿ ಶೂಟ್ ಮಾಡ್ದೋ. ಸೊ ಪಿಕ್ಚರ್ ತುಂಬ ಚೆನ್ನಾಗಿ ಹೋಗ್ತಾಯಿತ್ತು, ಚೆನ್ನಾಗಿ ನಮಗೆ ಒಳ್ಳೆ ಕೂಡ ಬರ್ತಾಯಿತ್ತು. ಆ ಸಂದರ್ಭದಲ್ಲಿ ನಮಗೆ ಈ ಒಕ್ಕೂಟದೊಂದು ದೊಡ್ಡ ಭೂತ ತಲೆ ಮೇಲೆ ಯಾವಾಗಲೂ ಕೂತ್ಕೊಂಡಿರೋದು, ಯಾವಾಗ ಏನಾರು ಮಾಡ್ತಾರೆ, ಯಾವಾಗ ಏನು ಡಿಸಿಷನ್ ತಗೋತಾರೋ ಇವ್ರಿಗೆ ಗೊತ್ತೇ ಇರಲ್ಲ ಇವರು. ಅಲ್ಲಿಂದ ನಾವು ಮುಗಿಸ್ಕೊಂಡು ಬಂದ ಮೇಲೆ ಒಂದು ಎಪಿಸೋಡ್ ನಮಗೆ ಸ್ವಿಟ್ಜರ್ಲ್ಯಾಂಡಲ್ಲಿ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಟೈಮ್ ಲ್ಯಾಪ್ಸ್ ಆಗೋಯಿತು, ನಾವು ಬರಲೇಬೇಕಾಯಿತು. ಸೊ ಅದೊಂದು ಚೀಟಿಂಗ್ ನಾವೆಲ್ಲರೂ ಮಾಡಲೇಬೇಕು ಅಂದಾಗ, ಇಲ್ಲ ಒಂಚೂರು ಊಟಿನಲ್ಲಿ ಅಂದರೆ ಕ್ಲೋಸ್ ಶಾಟ್ಸ್ನಲ್ಲಿ ನಾವು ಅಲ್ಲಿ ತೆಗೆದ್ರೆ ನಮಗೆ ಅದೊಂದು ಎಪಿಸೋಡು ಮುಗಿಯುತ್ತೆ, ಇಡೀ ಸಿನಿಮಾ ಮುಗಿಯುತ್ತೆ ಅಂತ ನಾವು ತುಂಬ ಖುಷಿಯಾಗಿ ತಾಜ್ ಹೋಟೆಲ್ಲು ಊಟಿನಲ್ಲಿ ಬುಕ್ ಮಾಡಿ, ಇಲ್ಲಿಂದ ಫಾರಿನರ್ ಜೂನಿಯರ್ಸ್ನ ಒಂದು ಬಸ್ಸಲ್ಲಿ ಕರ್ಕೊಂಡೋಗಿ ಸುಮಾರು ಒಂದು 150ರಿಂದ 180 ಜನ ನಮ್ಮ ಕ್ರೂ ಮೆಂಬರ್ಸ್ ಇದ್ದರು. ಊಟಿನಲ್ಲೇ ಒಂದು ಪ್ಲ್ಯಾನ್ ಮಾಡಿ ಒಂದು ಚೀಟಿಂಗು ಇತ್ತು, love scene in Switzerland plus ಊಟಿನಲ್ಲೇ ಒಂದಷ್ಟು ಕತೆಗಳಿತ್ತು. ಈ ಥರ ಒಂದು ಕ್ಯಾಲ್ಕುಲೇಷನ್ ಹಾಕ್ಕೊಂಡು ನಾವು ಊಟಿಗೆ ಹೋದೆವು. ಊಟಿಗೆ ಹೋದಾಗ ನಮಗೆ ಬರೀ 3 ಡೇಸ್ ಶೆಡ್ಯೂಲ್ ಮಾಡಿದ್ರೆ ನಮಗೆಲ್ಲ ಕುಂಬಳಕಾಯಿ ಹೊಡೆಯುತ್ತೆ ಅಂತ ಫಸ್ಟು ಟೂ ಡೇಸ್ ನಾವು ಹೋಗೇ ಇರಲಿಲ್ಲ. ಸಾಯಿ ಪ್ರಕಾಶ್ ಅವರು ಚೆನ್ನಾಗಿ ಹ್ಯಾಂಡ್ಲ್ ಮಾಡಿದ್ರು ಅದನ್ನು. 2 ಡೇಸಲ್ಲಿ ಏನೇನು ಆಗಬೇಕಾಗಿದೆ ಆ ಎಲ್ಲ ಶೂಟಿಂಗ್ ಮಾಡ್ತಾಯಿದ್ರು. ಕೊನೆಯ ದಿನ ನಮ್ಮ ಶೂಟಿಂಗ್ ಆವತ್ತು ಕುಂಬಳಕಾಯಿ, ಇಡೀ ಸಿನಿಮಾವನ್ನು ನಾವು ಕುಂಬಳಕಾಯಿ ಹೊಡ್ಕೊಂಬರ್ಬೇಕು. ಯಾಕಂದರೆ ಜರ್ನಿನೇ ಹಲವಾರು ಲೊಕೇಶನಿಂದ ನಾವು ಮಾಡ್ಕೊಂಬಂದಿದ್ದು. ಸೊ ಈ ಜರ್ನಿಯಲ್ಲಿ ನಮಗೆ ಒಂದಿನ ಮಾಡಿದ್ರೆ ಕುಂಬಳಕಾಯಿ ಹೊಡೆದಿದ ತಕ್ಷಣ ಇನ್ನು 3 ತಿಂಗಳ ಪಿಕ್ಚರ್ ರಿಲೀಸ್ ಮಾಡೋಕೆ ಆಲ್ರೆಡಿ ಡಬ್ಬಿಂಗು ಅವು ಇವು ಎಡಿಟಿಂಗ್ ಕೆಲಸಗಳು ಎಲ್ಲ ಮುಗಿಸ್ಬಿಟ್ಟಿದ್ದು. ಸೊ ಆ ಒಂದು ದಿನ ಕಾರ್ಯಕ್ರಮ ನಾವು ಶೂಟಿಂಗಿಗೆ ಕೊನೆಯ ದಿನ ನಾವು ಹ್ಯಾಪಿ. ಅವತ್ತು ಬೆಳಗ್ಗೆನೇ ಹೋಗಿ ಕುಂಬಳಕಾಯಿ ತರೋದಕ್ಕೆ, ಸ್ವೀಟ್ ತರೋದಕ್ಕೆ, ಸಾಯಂಕಾಲ ಎಲ್ಲರಿಗೂ ಪಾರ್ಟಿ ಮಾಡೋದಕ್ಕೆ ನಾವೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದು. ಸಡನ್ನಾಗಿ ಅವತ್ತು ತಾಜಲ್ಲಿ ಶೂಟಿಂಗ್ ನಡೀತಿದ್ದಾಗ ನಾನು ಕೆಳಗಡೆ ಊಟ ಮಾಡ್ತಿದ್ದೆ. ನಮ್ಮ ಫ್ರೆಂಡ್ ಬಣ್ಕವ್ರು ಇರಿದ್ರು, ವೆಂಕಟೇಶ್ ಅವರಿದ್ದರು, ಪ್ರವೀಣ್ ಇದ್ರು, ಎಲ್ಲ ಮೇಲೆ ಕುಂಬಳಕಾಯಿ ಎಲ್ಲ ಅವತ್ತು ಎಲ್ಲ ಎಂಜಾಯ್ ಮಾಡಿಕೊಂಡು ನಾವು ಒಂದು ದಿವಸ ಬಿಟ್ಟು ಬರೋಣ, ನಾವು ಅಲ್ಲೇ ಇದ್ದು ಆಲ್ಟಾಗಿ ಅಂತೇಳಿ ನಾವು ಒಂದು ಡಿಸ್ಕಷನ್ ಮಾಡಿ ನಾವು ಅಲ್ಲಿ ರೆಡಿಯಾಗಿದ್ದು. ಆ ಸಂದರ್ಭದಲ್ಲಿ ನನಗೆ ಕೆಳಗಡೆಯಿಂದ ಎಲ್ಲ ಓಡ್ ಬಂದು ಗಲಾಟೆ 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 ಅಂದರು. ಏನು ಗಲಾಟೆ ಅಂತ ಓಡ್ ಮೇಲೆ ಬಂದರೆ ರವಿಚಂದ್ರನ್ ಅವರು, ಇಲ್ಲೆಲ್ಲ ನಾನು ಹೋಗಲೇಬೇಕು, ಇದು ಇನ್ನೊಂದು ದಿವಸ ಎಲ್ಲ ಶೂಟಿಂಗ್ ಮಾಡ್ಕೊಂಬಿಡಿ ಅಂತ. ಸುಮಾರು 8ರಿಂದ 9 ಲಕ್ಷ ನಮಗೆ ಎವ್ರಿ ಡೇ ಖರ್ಚು ಬರ್ತಾಯಿತ್ತು. ಇನ್ನು 2-3 ಅವರ್ 4-5 ಅವರ್ ಕೆಲಸ ಮಾಡಿಬಿಟ್ರೆ ನಮಗೆ ಪಿಕ್ಚರ್ ಕುಂಬಳಕಾಯಿ ಹೊಡಿತೀವಿ, ಏನಕ್ಕೆ ಸಾರ್ ಅಂತೆಲ್ಲ ಭಾಳ ರಿಕ್ವೆಸ್ಟ್ ಮಾಡ್ದೆ. ಇಲ್ಲ, ನಂಗೆ ತುಂಬ ಎಮರ್ಜೆನ್ಸಿ ಇದೆ, ನಾನು ಕೊಯಂಬತ್ತೂರ್ಗೆ ಹೋಗಿ ಕೊಯಂಬತ್ತೂರಿಂದ ನಾನು ಬ್ಯಾಂಗ್ಳೂರ್ ಫ್ಲೈಟ್ಗೆ ಹೋಗಲೇಬೇಕು ಅನ್ನೋ ಒಂದು ಪರಿಸ್ಥಿತಿ ಬಂದಾಗ ಒಬ್ರಿಗೊಬ್ರು ಮಾತಿಗೆ ಮಾತಿಗೆ ಜಗಳ ಆಗಿ ನಮ್ಮ ಪಾರ್ಟ್ನರ್ಗೆ ಅವ್ರಿಗೂ ಒಂದು ಸ್ವಲ್ಪ ಜೋರಾಗಿ ಆಯಿತು. ಜೋರಾಗಿ ಆಯ್ತು ತಕ್ಷಣ, ನೀವು ಏನಾರು ಮಾಡ್ಕೊಳ್ರೆ ನಾನು ಹೋಗೇ ಹೋಗ್ತೀನಿ, ಅದು ಏನಾಗುತ್ತಾ ಅಲ್ಲಿ ಅನ್ನೋ ಒಂದು ಪಾಯಿಂಟಿಗೆ ಬಂದ್ಬಿಟ್ರು. ಆ ಬಂದಾಗ ನಮಗೆ ಟೆನ್ಷನ್ ಆಗ್ಬಿಟ್ಟಿದ್ದು, ಏನು ಮಾಡಬೇಕು ಮುಂದೆ, ಹೆಂಗಪ್ಪ ನಾವು ಎಷ್ಟು ಕಷ್ಟಪಟ್ಟು ಬಂದಿದ್ದೀವಿ, ಈ ಸಿನಿಮಾ ಇಂಥ ಮೂಮೆಂಟಲ್ಲಿ ನಿಂತೋಗ್ಬಿಟ್ರೆ ಮತ್ತೆ 2 ಹೀರೋಯಿನ್ ಬೇಕು, ಆ ಸೆಮಿನಾರ್ ಸೆಟಪ್ಸ್ ಮಾಡಬೇಕು, ಫಾರಿನರ್ಸು ಸ್ವಿಟ್ಜರ್ಲ್ಯಾಂಡಲ್ಲಿ ಆ ಫಾರಿನರ್ ಸೆಟಪ್ ಮಾಡಬೇಕು, ಮತ್ತೆ 10-15 ಲಕ್ಷ ಖರ್ಚು, ಮತ್ತೆ ಅಲ್ಲಿಂದ ಬಂದು ನಾವು ಶೂಟಿಂಗ್ ಮಾಡೋಕ್ಕಾಗಲ್ಲ, ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ, ದಯವಿಟ್ಟು ಇನ್ನೊಂದು 3 ಅವರ್ ಕೊಡಿ, ನಾವು ಮುಗಿಸ್ಬಿಟ್ಟು ನಿಮ್ಮನ್ನು ಕಳಿಸ್ಬಿಟ್ಟು ಆಮೇಲೆ ಹೀರೋಯಿನ್ ವರ್ಕ್ ಮಾಡ್ತೀವಿ ಅಂದಾಗ ಅಲ್ಲೊಂದು ಸಣ್ಣ ಮಾತಿನ ತುಂಬ ಆದಾಗ ಅವ್ರು ನಮ್ಮನ್ನು ಬೇಜಾರು ಬೇಜಾರು ಮಾಡ್ಕೊಂಡು ಸೀದಾ ಗಾಡಿ ಎತ್ಕೊಂಡು ಹೊರಟ್ಬಿಟ್ರು. ಎಷ್ಟು ಆಘಾತಕಾರಿ ಆಗೋಯ್ತು ಅಂತಂದರೆ ಇನ್ನೊಂದು 3 ಅವರ್ ಇದ್ದರೆ ಕುಂಬಳಕಾಯಿ ಹೊಡಿತೀವಿ ಅಂತ ನಾವು ಸಂತೋಷವಾಗಿ ಹೋಗಿರೋದು ಅಷ್ಟು ಉಂಟಾಯ್ತು. ಸೊ ಅವ್ರಿಗೆ ಯಾರು ಫೋನ್ ಬಂತೋ ಏನಕ್ಕೆ ಹೋದರೂ ಅದು ನಮ್ಗೆ ಇವತ್ತವರೆಗೂ ಗೊತ್ತಿಲ್ಲ, ಯಾಕಂದರೆ ಅದು ನಿಗೂಢವಾಗಿದ್ರು, ಅವ್ರು ಹೇಳಲಿಲ್ಲ, ನಮ್ಗೆ ಅದು ಕೇಳೋಕ್ಕೆ ಇದು ಮಾಡಲಿಲ್ಲ. ಬಟ್ ಅದರಿಂದ ನಮ್ಮ ಸಿನಿಮಾ 6 ತಿಂಗಳು ಮುಂದೆ ಕೊಟ್ಟಾಯಿತು. ಬರೀ ಒಂದು ಸೀನಿಂದ ಅಷ್ಟೂ ಬಡ್ಜೆಟು 185-90 ದಿನ ಕಾಲ್ ಶೀಟ್ ಶೂಟಿಂಗ್ ಮಾಡಿ ನಾವೆಲ್ಲ ಚೆನ್ನಾಗಿ ಪಿಕ್ಚರ್ ಮಾಡಿ ಇನ್ನೇನು ರಿಲೀಸ್ ಆಗ್ಬಿಡುತ್ತೆ ಸಿನಿಮಾ ಅಂದಾಗ ಆ ಒಂದು ಸೀನಿಗೋಸ್ಕರ ನಮ್ಮ ಸಿನಿಮಾ 6 ತಿಂಗಳು ಮುಂದೆ ಕೊಟ್ಟಾಯಿತು. ಏನಾಯಿತು ಅಂದರೆ ನಾವೆಲ್ಲರೂ ಬೇಜಾರು ಮಾಡ್ಕೊಂಡು ಬೆಂಗಳೂರಿಗೆ ಬಂದಾಗ ರವಿಚಂದ್ರ ಮೇಕಪ್ ಒಬ್ಬ ಪುರುಷೋತ್ತಮ ಅಂತ ಒಬ್ಬ ಇದ್ದ. ಈ ಒಕ್ಕೂಟದವ್ರಿಗೂ ನಮ್ಮ ನಿರ್ಮಾಪಕರಿಗೂ ಗಲಾಟೆ ನಡೀತಾನೆ ಇತ್ತು. ನಾವು ಏನು ಮಾಡಿಬಿಟ್ಟು ಅಂದರೆ, ಸರಿ ಡೇಟ್ಗೆ ಬೇಕಲ್ಲ ರವಿಚಂದ್ರ ಫೋನ್ ಮಾಡಿದೆ, ರವಿಚಂದ್ರ ಅವರು ತೆಗೀತಿರ್ಲಿಲ್ಲ, ಅವ್ರ ಮನೆಗೆ ಹೋಗಿ ಬರ್ತಾಯಿದ್ದು. ಆ ಪುರುಷೋತ್ತಮ ಏನು ಮಾಡ್ಬಿಟ್ಟು ಈ ಒಕ್ಕೂಟದ ಗಲಾಟೆಯಲ್ಲಿ ರವಿಚಂದ್ರನ್ಗೆ ಪಾಂಡ್ರ ನೀವು ಯುಗಾದಿ ಪ್ರೊಡ್ಯೂಸರ್ಸ್ ಹೊಡೆದ್ಬಿಟ್ರು ಅಂತ ಹೇಳ್ಬಿಟ್ಟು ಪ್ರಚಾರ ಮಾಡಿಬಿಟ್ರು. ಎಷ್ಟು ದೊಡ್ಡ ಸುದ್ದಿ ಆಯಿತು ಅಂತಂದರೆ, ನಾವು ಯಾರೊಬ್ಬರು ಹೀರೋಗೆ ಹೊಡೆಯೋಕ್ಕೆ ಸಾಧ್ಯನಾ? ಹೋಗೋವ್ರಿಗೆ ನಾವು ಮಾತಾಡಿರ್ಬೋದು, ಜಗಳ ಆಗಿರ್ಬೋದು, ಹೊಡೆಯೋಕ್ಕಾಯ್ತದ ಯಾರು ಹೀರೋಗೆ? ಸುಳ್ಳು ಸುದ್ದಿ ಹಬ್ಬಿಸ್ಬಿಟ್ಟ ಅವನು. ಹಬ್ಸಿದ್ದು ಯಾವ ರೇಂಜಿಗೆ ಹೊಟ್ಟಾಯಿತು ಅಂತಂದರೆ, ಒಂದು ನಿರ್ಮಾಪಕ ಸಂಘದಲ್ಲಿ ಬೆಳಗ್ಗೆ ಎದ್ದರೆ ಒಂದು 50 ಕ್ಯಾಮ್ರಾ ಬಂದು ನಿಂತ್ಕೊಂಬಿಡೋದು. ಸರ್ ಏನು ಸರ್ ಹೊಡೆದ್ರೆ ಅಂತ ರವಿಚಂದ್ರನ್‌ಗೆ ಹೊಡೆದ್ರೆ ಹೊಡಿಯೋಕ್ಕಾಯ್ತದೆ ಒಬ್ಬ ಹೀರೋನ, ನಮ್ಮ ಕಲಾವಿದ್ರನ್ನ ಯಾರು ಮುಟ್ಟೋಕ್ಕಾಗುತ್ತಾ? ಎಂಥ ಸುಳ್ಳು ಹಬ್ಬಿಸ್ತಾ ಅಂತಂದರೆ ಒಕ್ಕೂಟದಲ್ಲಿರೋರು ಈ ಒಂದು ಹಬ್ಸಿರೋದು ಒಂದು ಅದನ್ನು ನಾವು ಅರಗಿಸ್ಕೊಳ್ಳೋಕ್ಕೆ ಮಿನಿಮಮ್ 3 ತಿಂಗಳಾಯಿತು. ನಾವು ಹೊಡೆದಿಲ್ಲ, ಹೊಡೆದೆ ಅಂದರೆ ಏನು ಹೇಳೋಕ್ಕಾಯ್ತದೆ? ನಾವು ಪ್ರೂಫ್ ಎಲ್ಲಿ ತೋರಿಸೋದು? ಅವ್ರಿಗೂ ಪ್ರೂಫ್ ಇಲ್ಲ ನಾವು ಹೊಡೆದು ಅನ್ನೋದು. ಆದರೆ ಸೈಲೆಂಟಾಗಿದ್ದಿದ್ದು ರವಿಚಂದ್ರನ್ ಅವ್ರು ಸೈಲೆಂಟ್ ಆಗಿದ್ದರು. ಸೊ ಈ ಒಂದು ಸೈಲೆಂಟ್ ನಮ್ಮ ಪಿಕ್ಚರ್ಗೆ ಎಷ್ಟು ಎಫೆಕ್ಟ್ ಆಯಿತು ಅಂತಂದರೆ ಆ ಚಿತ್ರ ಮತ್ತೆ ನಮ್ಮನ್ನು ಸಸ್ಪೆಂಡು ಇವೆಲ್ಲ ಎಳೆದು ಎಳೆದು 6 ತಿಂಗಳಾದರೂ ಡೇಟೇ ಕೊಡಲಿಲ್ಲ ರವಿಚಂದ್ರನ್ ಅವರು. ನಾವು ಸಿನಿಮಾ ಮುಗಿಸ್ಬೇಕಾಗಿತ್ತು, ಬಡ್ಡಿ ಏರ್ತಾ ಇದೆ. ಸೊ ನಿರ್ಮಾಪಕನ ಕಷ್ಟ ಏನು ಅಂತ ಅವ್ರಿಗೂ ಗೊತ್ತಿದೆ, ಆದರೆ ಡೇಟೇ ಕೊಡಲಿಲ್ಲ. ಸೊ ಒಂದಿನ ನಾವೆಲ್ಲ ಡಿಸೈಡ್ ಮಾಡಿದೆ, ಇಲ್ಲ ನಾವು ಹಿಂಗಾದರೆ ಅವ್ರು ಯಾವುದೇ ಕಾರಣಕ್ಕೂ ಡೇಟ್ ಕೊಡೋದಿಲ್ಲ, ನಮ್ಮ ಸಿನಿಮಾ ಮುಗಿಯೋದಿಲ್ಲ, ಒಂದು 6 ಗಂಟೆಗೆ ನಾವು ಹೋಗಿ ರವಿಚಂದ್ರ ಮನೆ ಮುಂದೆ ಕೂತ್ಕೊಂಬಿಡೋಣ, ಅದು ಎಷ್ಟು ಯಾವಾಗಲಾರು ಬರ್ತಾರೋ ಬರಲಿ, ನಮ್ಮ ಡೇಟ್ ಕೊಡೋರಿಗೆ ಎದ್ದೇಳಬಾರ್ದು ಅಂತೇಳಿ ನಾವೊಂದು ನಿರ್ಧಾರಕ್ಕೆ ಬಂದೋ. ಸೊ ನಾವು ಯಾರಿಗೂ ಡಿಸ್ಟರ್ಬ್ ಮಾಡಲಿಲ್ಲ, ಯಾರನ್ನೂ ಕರ್ಕೊಂಡೋಗಿಲ್ಲ, ಯಾರನ್ನೂ ನಾವು 4-6 ಜನ ಕರ್ಕೊಂಡೋಗಿ ಮುಂದೆ ಗಲಾಟೆ ಮಾಡೋದು ಅವೆಲ್ಲ ಯಾವುದೂ ಮಾಡಿಲ್ಲ. ಸೀದಾ ಹೋಗಿ ನಾವು ಅವ್ರ ಮನೆ ಮುಂದೆ ಕೂತ್ಕೊಂಡು, ದಯವಿಟ್ಟು ನಮ್ಮ ಡೇಟ್ ಕೊಡಿ, ಒಂದಿನ ಡೇಟ್ ಅಷ್ಟೇ, ಜಸ್ಟ್ ಒಂದು 4 ಅವರ್ಸ್ ಮಾಡ್ರೆ ನಮ್ಮ ಸಿನಿಮಾ ಮುಗಿಯುತ್ತೆ ಅಂತ ಹೋಗಿ ಕೂತ್ಕೊಂಡಾಗ ನಮಗೆ ಆಗ ಗಂಗರಾಜ್ ಅವರು ಅಧ್ಯಕ್ಷರಾಗಿದ್ದರು. ಅದೇ ರೀತಿ ಇನ್ನೊಂದು ಹಲವಾರು ಜನ ನಮ್ಮ ಜೊತೆ ಸೇರಿ, ಇಲ್ಲ ಗಣೇಶ್ ನಾವು ಬಂದು ಮಾತಾಡ್ತೀವಿ, ನೀವು ಸೈಲೆಂಟಾಗಿರಿ, ನಾವು ಡೇಟ್ ಕೊಡಿಸ್ತೀವಿ, ನೀವು ಎಲ್ಲರ ಮುಂದೆ ಜಗಳ ಮಾಡಿಕೊಂಡು ಪ್ರೆಸ್ ಕರೆಯೋದು ಇಲ್ಲ ಸರ್, ನಾವ್ಯಾಕೆ ಪ್ರೆಸ್ ಕರಿಬೇಕು, ನಮಗೇನಿದೆ ನಮಗೆ ಡೇಟ್ ಬೇಕು ಅಂತ. ಅವ್ರು ರೆಮ್ಯುನರೇಷನ್ ಸೆಟ್ಲ್ಮೆಂಟ್ ಅಂದರು. ಆ ಸಂದರ್ಭದಲ್ಲಿ ಕೂತ್ಕೊಂಡು ಮಾತಾಡಿ ಗಂಗರಾಜ್ ಅವರೆಲ್ಲ ಮಾಡಿ ಒಂದು ಸೆಟ್ಲ್ಮೆಂಟ್ ಆಗಿ ಎಲ್ಲ ಕ್ಲಿಯರ್ ಆದಾಗ ನಾವು ಏನು ಸ್ವಿಟ್ಜರ್ಲ್ಯಾಂಡ್ ಮಾಡಬೇಕಾಯಿತು, ಅದು ನಂದಿ ಹಿಲ್ಸಲ್ಲಿ ನಾವು ಚೀಟ್ ಮಾಡಿ ಬರೀ ಆ ಫ್ಲವರ್ಸ್ನಲ್ಲಿ ಇಟ್ಕೊಂಡು ಆ ಒಂದು ಲವ್ ಸೀನ್ನ ಒಂದು ಮುಗಿಸ್ತು. ಹೀಗೆ ಆ ಚಿತ್ರದ್ದು ನಮಗೆ ಡಿಲೇ ಆಗಿದ್ದರಿಂದ ನಮಗೆ ಎಷ್ಟು ಲಾಸ್ ಅಂದರೆ ಮಿನಿಮಮ್ 4-5 ಕೋಟಿ ರೂಪಾಯಿ ನಾವು ಲಾಸ್ ಆಯಿತು ಆ ಸಿನಿಮಾದಲ್ಲಿ. ತುಂಬ ನೊಂದ್ಕೊಂಡು ನಿರ್ಮಾಪಕನಾದವನಿಗೆ ಪ್ರತಿಯೊಬ್ಬರು ಕೈ ಜೋಡಿಸ್ದಾಗ ಮಾತ್ರನೇ ಚೆನ್ನಾಗಾಗುತ್ತೆ. ಆ ಲಾಸ್ ಆಗೋದಕ್ಕೆ ಯಾವ ಕಾರಣ ಅಂತ ಅಂದ್ಬಿಟ್ಟು ಇವತ್ತು ಹುಡ್ಕೋಕೆ ಹೋದ್ರೆ ಆಗೋದೇ ಇಲ್ಲ. ಸೊ ಲಾಸ್ ಆದವನು ಪ್ರೊಡ್ಯೂಸರ್ಸ್ ಮಾತ್ರ, ಯಾರೂ ಲಾಸ್ ಆಗಲಿಲ್ಲ. ಎಲ್ಲ ಟೆಕ್ನಿಷಿಯನ್ಸ್ ಪೇಮೆಂಟ್ ಅವರವರು ಸೆಟ್ಲಾಗಿತ್ತು. ನಿರ್ಮಾಪಕ ಆಗಿದ್ದ ಬಡ್ಜೆಟ್ ದುಡ್ಡು 1 ರೂಪಾಯಿ ನಮಗೆ ರಿಟರ್ನ್ ಬರಲಿಲ್ಲ. ಸೊ ಅದರಿಂದ ನಮಗೆ ಸುಮಾರು 1-1.5 ವರ್ಷ ಮತ್ತೆ ಇನ್ನೊಂದು ಸಿನಿಮಾ ಮಾಡೋದಕ್ಕೆ ಹೆಂಗೆ ನಮಗೆ ಬಂಡವಾಳ ಇಲ್ವಲ್ಲ ಅನ್ನೋದೊಂದು ಆಲೋಚನೆಯಿಂದ ನಾವು ಮತ್ತೆ ಒಂದು ವರ್ಷ ನಾವು ಯಾವುದೂ ಸಿನಿಮಾ ಮಾಡಲೇ ಇಲ್ಲ.